नीचे जो वो सब्सक्राइब का बटन है ना, उसको हिट करो।
ಕೇಳಿದ ಆಮೇಲೆ ನಾನು ಉತ್ತರ ಕೊಡ್ತೀನಿ. ನಾನು ಪ್ರೆಸ್ ಮೀಟ್ ಕರೆಯುವ ಉದ್ದೇಶ, ನನ್ನ ಹೆಸರು ಲತೀಫ್ ಖಾನ್ ಅಮೀರ್ ಖಾನ್ ಪಠಾಣ್. ನಾನು ಕರ್ನಾಟಕ AIMIM ರಾಜ್ಯ ಅಧ್ಯಕ್ಷ, ಪಕ್ಷದ ಅಧ್ಯಕ್ಷನಾಗಿದ್ದೇನೆ. ಇವತ್ತಿನ ದಿವಸ ನಾನು ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಬ್ಯಾರಿಸ್ಟರ್ asaduddin owaisi ಸಾಹೇಬರ ಆದೇಶದ ಮೇರೆಗೆ ಇವತ್ತಿನ ದಿವಸ ಹುಬ್ಬಳ್ಳಿಯಲ್ಲಿ ನಮ್ಮ ದಾರುಸಲಾಂ ಹೆಡ್ ಕ್ವಾರ್ಟರ್ದಲ್ಲಿ ನಾನು ಇವತ್ತು ತಮ್ಮನ್ನೆಲ್ಲರನ್ನು ಪತ್ರಿಕಾಗೋಷ್ಠಿಗೆ ಕರೆಯುವ ಉದ್ದೇಶ ಏನಂತಂದರೆ, ನಾನು ನಿಮ್ಮೆಲ್ಲರನ್ನು ಸ್ವಾಗತ ಬಯಸುತ್ತಾ, ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ 21 ತಿಂಗಳ ಹಿಂದೆ ಒಂದು ಪ್ರಚೋದನಕಾರಿಯ ಒಂದು ವಾಟ್ಸಪ್ ಮೇಲೆ ಆದಂಥ ಒಂದು ಹುಜೂರ್ ಸಲ್ಲಂ ಅವರ ಬೇಹುರ್ಮತಿ, ಆ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಸಾಕಷ್ಟು ಒಂದು ವಾತಾವರಣ ನಿರ್ಮಾಣ ಆಗಿ ಅದು ಎಲ್ಲಿವರೆಗೆ ಹೋಗಿ ಮುಟ್ಟಿತ್ತು ಅಂತಂದರೆ, UAPA ಕಾನೂನನ್ನು ಅಲ್ಲಿ ಸೇರಿದಂತಹ ಜನರ ಮೇಲೆ ಮಾಡುವಂಥ ಒಂದು ಕರಾಳ ದಿನ ಅಂತ ನಾನು ಅಂತೀನಿ ಆ ದಿವಸ. ಅಂಥ ಒಂದು ಪ್ರಕರಣವನ್ನು ನಮ್ಮ ಹುಬ್ಬಳ್ಳಿ ಜನಾಂಗದ ಮೇಲೆ ಅದು ಆ ದಿವಸ ಆಯಿತು. ಅದರ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ನಾವು election moment, MLA election moment ಆದಾಗ ನಮ್ಮ ಬ್ಯಾರಿಸ್ಟರ್ ಅಸದುದ್ದೀನ್ ಸಾಹೇಬರು ಪ್ರಚಾರ ವೇದಿಕೆ ಮೇಲೆ ಬಹಿರಂಗವಾಗಿ ಒಂದು ಆಹ್ವಾನ ಕೊಟ್ಟಿದ್ದರು. ನಾವು ಈ ಆದಂಥ 158 ಜನರ ಮೇಲೆ UAPA ಕಾನೂನದ ವಿರುದ್ಧ ನಾವು ಸುಪ್ರೀಂ ಕೋರ್ಟ್ವರೆಗೆ ಹೋರಾಟ ಮಾಡೋಣ, ಅವರನ್ನು ಬಿಡಿಸುವ ಪ್ರಯತ್ನ ಮಾಡೋಣ ನಮ್ಮ ಪಕ್ಷದ ವತಿಯಿಂದ ಮತ್ತು ನನ್ನ ವೈಯಕ್ತಿಕವಾಗಿ ಅಂತನ್ನುವಂಥ ಒಂದು ಘೋಷಣೆಯನ್ನು ಹೇಳಿದರು. ಅದೇ ಪ್ರಕಾರ ನಾವು 41 ಜನರನ್ನು ಅದರಲ್ಲಿ ಬೈಫರ್ಕೇಶನ್ ಮಾಡಿ 41 ಜನರನ್ನು ಬೆಂಗಳೂರಿನ ಒಬ್ಬ ಒಳ್ಳೆಯ ಅಡ್ವೊಕೇಟ್ ಎಸ್ ಬಾಲನ್ ಅನ್ನೋರು, UAP ಕೇಸದಲ್ಲಿ ಬಹಳ ಪರಿಣಿತ ಹೊಂದಿದವರು, ಅವರನ್ನು ನಾವು ಹೈರ್ ಮಾಡಿ ಅವರಿಗೆ ನಾವು ನಮ್ಮ ಪಕ್ಷದ ವತಿಯಿಂದ ಹಣಕಾಸಿನ ವ್ಯವಸ್ಥೆ ಸದಾ ಮಾಡಿ ಅವರನ್ನು ನಾವು ನೇಮಕ ಮಾಡಿದ್ದೀವಿ. ಅದರ ಹಾಗೆ ಅವರು 41 ಜನರನ್ನು ಹೈಕೋರ್ಟ್ನಲ್ಲಿ ದಾಖಲಿಸಿದಾಗ ಅದು ಹೈಕೋರ್ಟ್ನಲ್ಲಿ ರಿಜೆಕ್ಟ್ ಆಯಿತು ಕೆಲವೊಂದು ಕಾರಣಗಳಿಂದ. ರಿಜೆಕ್ಟ್ ಆದಮೇಲೆ ಅದನ್ನು ಸುಪ್ರೀಂ ಕೋರ್ಟಿಗೆ ಹೋಗಬೇಕು ಅನ್ನುವಂಥ ತೀರ್ಮಾನ ಬಂದಾಗ ನಾವೆಲ್ಲ 41 ಜನರನ್ನು ಸುಪ್ರೀಂ ಕೋರ್ಟಿಂದ ಬಿಡಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಒಂದು 3 ಟೀಮ್ ಮಾಡಿ, ಯಾಕಂದರೆ ಒಂದು ಹೆಚ್ಚಿನ ಜನಸಂಖ್ಯೆಯಲ್ಲಿ ಗುಲ್ಬರ್ಗಾದಲ್ಲಿ ನಮ್ಮ ಜನ ಜೈಲಿನಲ್ಲಿದ್ದರು, ಎರಡನೇದ್ದು ಮೈಸೂರು ಜೈಲಿನಲ್ಲಿದ್ದರು, ಇನ್ನೊಂದು ಬಳ್ಳಾರಿ ಜೈಲಿನಲ್ಲಿದ್ದರು.
ಅವರು ಬ್ಯಾರಿಸ್ಟರ್ asaduddin owaisi ಅವರ ಆದೇಶ ಮೇರೆಗೆ ನಾವು ಈ 3 ಟೀಮ್ ತಯಾರು ಮಾಡಿ 3 ಟೀಮಕ್ಕೆ ನಾವು ಕಳಿಸಿದ್ವಿ ಅವ್ರು ಸಿಗ್ನೇಚರ್ ಮಾಡಲಿಕ್ಕೆ. ಆ ನಂತರ ಅವರು ಬಿಡುಗಡೆಯಾದರು. ಆ ಬಿಡುಗಡೆಯಾದ ಹಿನ್ನೆಲೆಯಲ್ಲಿ ಮತ್ತೆ ನಾವು ಅದನ್ನು ಪ್ರಯತ್ನದ ಒಂದು ದಾರಿ ಬಂದಾಗ ನಾವೆಲ್ಲರೂ ಸೇರಿ ನಾವೆಲ್ಲರೂ ಬಿಡಿಸೋಣ ಅನ್ನುವಂಥ ಪ್ರಯತ್ನ ಇದ್ದಾಗ ಅದರಲ್ಲಿಯೂ ಸಹ ನಮ್ಮ 9 ಜನ, ಅದರ 9ರಲ್ಲಿ 7 ಜನರನ್ನ ನಾವು ಯಾವುದೇ ಪರಿಸ್ಥಿತಿಗೆ ಬಿಡಿಸಬೇಕು ಅನ್ನುವಂಥ ಮೊದಲೇ ನಾವು ಅದನ್ನು ತೀರ್ಮಾನ ತಗೊಳ್ಳಿ. ಅದೇ ತೀರ್ಮಾನ ಪ್ರಕಾರ ಸುಪ್ರೀಂ ಕೋರ್ಟ್ನಲ್ಲಿ ಅಡ್ವೊಕೇಟ್ ಕೊತ್ವಾಲ್ ಅವರನ್ನ ಹೈಯರ್ ಮಾಡಿ ನಮ್ಮ ಪಕ್ಷದಿಂದಲೇ ದುಡ್ಡನ್ನು ಭರಿಸಿ ಅವರನ್ನ ಬಿಡುಗಡೆಗೆ ಕಾರಣವಾದಂಥ ಬ್ಯಾರಿಸ್ಟರ್ asaduddin owaisi ಸಾಹೇಬರು ಮತ್ತು ನಮ್ಮ ಪಕ್ಷದ ಎಲ್ಲರೂ ದುಡಿದಿದ್ದಾರೆ. ಅದಕ್ಕೆ
ಕರಾವಳಿ ಪ್ರದೇಶದಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ ಎಂಬ ವ್ಯಕ್ತಿ ಮುಸ್ಲಿಮರ ಬಗ್ಗೆ ಜಾತಿ ನಿಂದನೆ ಮಾಡ್ತಾ ಇದ್ದಾರೆ. ಮುಸ್ಲಿಂ ಹೆಣ್ಮಕ್ಕಳ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಕೊಡ್ತಾ ಇದ್ದಾರೆ. ಇದರ ಬಗ್ಗೆ ಯಾರು ಮುಂದೆ ಬರ್ತಾ ಇಲ್ಲ. ಇದು ನೋವಾಗಿದೆ ಜನರಿಗೆ. ಇದರ ಬಗ್ಗೆ ಯಾರು ಧ್ವನಿ ಎತ್ತಬೇಕು ಸರ್?
ನೋಡಿ, ಒಂದು ಮಾತು ಹೇಳ್ತೇನೆ. ಇವತ್ತಿನ ನಾನು ಒಂದು ಪೇಪರ್ದಲ್ಲಿ ಒಂದು ಸ್ಟೇಟ್ಮೆಂಟ್ ಓದಿದೆ. ಈಗಾಗಲೇ ಇದನ್ನು ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಸರ್ಕಾರದವರೇ ಅವರನ್ನು ನಾವು ಅರೆಸ್ಟ್ ಮಾಡೋದಿಲ್ಲ ಅನ್ನುವಂಥ ಹೈಕೋರ್ಟ್ಗೆ ಅಫಿಡೇವಿಟ್ ಕೊಟ್ಟಿದ್ದಾರೆ. ಈ ಸಲ ಬಿಜೆಪಿ ಸರ್ಕಾರಕ್ಕೆ ಬೇಸತ್ತು ಅವರ ನಡವಳಿಕೆ, ಅವರು ಮಾಡಿದಂಥ ಒಂದು ದೀನ ದಲಿತರ ಮೇಲೆ, ಮುಸಲ್ಮಾನರ ಮೇಲೆ ಒಂದು ಹಿಜಾಬ್ ಆಗಿರ್ಬೋದು, ಹಲಾಲ್ ಕಟ್ ಆಗಿರ್ಬೋದು, ವ್ಯಾಪಾರಗಳ ಮುಗ್ಗಟ್ಟುಗಳ ಬಗ್ಗೆ ಆಗಿರ್ಬೋದು, ಒಂದು ಒಂದು ಜಾತಿ ಆಧಾರದ ಮೇಲೆ ಮಾಡಿದಂಥ ರಾಜಕೀಯವನ್ನ ಬೇಸತ್ತು 88% ವೋಟಿಂಗ್ ಬೇರೆ ಪಕ್ಷಕ್ಕೆ ಯಾವುದೂ ಕ್ಯಾರೆ ಮಾಡದೆ ಒಂದ್ ಸೈಡ್ ಆಗಿ ನಮ್ಮ ಉಲಮಾಗಳಾಗ್ಲಿ, ಎಲ್ಲ ಒಂದು ಕೆಳದರ್ಗೆ ಹಿಡಿದು ಮೇಲದರ್ಗೆ ಇರುವಂಥ ಎಲ್ಲ ಸಮಾಜ ಸೇವೆಯಲ್ಲಿ ಇರುವಂಥ ಲೀಡರ್ಗಳಾಗಲಿ ವೋಟ್ ಕೊಟ್ಟು ಸರ್ಕಾರವನ್ನು ಒಂದು ದೃಢವಾದ ಸರ್ಕಾರ ಕೊಟ್ಟರು. ಆ ಸರ್ಕಾರದಿಂದ ಬಹಳ ಅಪೇಕ್ಷೆ ನಮ್ಮ ಮುಸ್ಲಿಂ ಸಮುದಾಯದವರನ್ನು ಹೊಂದಿದ್ರು ಅಂತ ಹೇಳ್ತಿದ್ದೀನಿ. ಇವತ್ತಿನ ಪರಿಸ್ಥಿತಿಗೆ ಅದು ಸುಳ್ಳಾಗ್ತಿದೆ. ಅವರು ಗ್ಯಾರಂಟಿ ಮೇಲೆ ಬೆನ್ನತ್ತಿದ್ದಾರೆ, ಕೆರೆ ಮುಸಲ್ಮಾನರಿಗೆ ಬೇಕಾಗುವಂತ ಯಾವ ಹಕ್ಕುಗಳನ್ನ ಅವರು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಅದು ರಿಸರ್ವೇಶನ್ ಬಗ್ಗೆ ಆಗಿರ್ಬೋದು, ಹಿಜಾಬ್ ಬಗ್ಗೆ. ಇದು ನೋಡಿದ್ರು ಮೊನ್ನೆ ಯೂ ಟರ್ನ್ ತಗೊಂಡಿದ್ರು ಸಿದ್ದರಾಮಯ್ಯ, ಹೇಳಿದ್ರು ಇನ್ಮೇಲೆ ಯಾರಿಗೂ ಹಿಜಾಬದ್ದು ಅಡ್ಡಿ ಇಲ್ಲ, ಅದನ್ನೆಲ್ಲ ನಾನು ಆರ್ಡರ್ ಮಾಡಿಬಿಟ್ಟಿದ್ದೀನಿ ಅಂತ. ಈಗ ಮತ್ತೊಮ್ಮೆ ಮಾರನೇ ಹೇಳ್ತಾರೆ, ನಾನು ಅದನ್ನು ಸ್ವಲ್ಪ ಕಾನೂನು ಚೌಕಟ್ಟಿನಲ್ಲಿ ಅದರ ಬಗ್ಗೆ ವಿಚಾರ ಮಾಡ್ತಾ ಇದ್ದೀವಿ. ಇದ್ರ ಮೇಲೆ ಅರ್ಥ ಮಾಡ್ಕೋಬೇಕು. ಇನ್ಮೇಲೆ ನಾವು ಮುಸಲ್ಮಾನರು ನಾವು ಏನ್ ಮಾಡಬೇಕು ಇನ್ನ ಬರುವಂತ ಹಂತದಲ್ಲಿ ಅನ್ನೋದನ್ನ ವಿಚಾರ ಮಾಡಿ ಅದನ್ನ ನಾವು ಹೆಜ್ಜೆ ಇಡಬೇಕು ಅನ್ನುವಂತ ನನ್ನ ಮಾತು ಹೇಳ್ತೀನಿ.
ಕಲ್ಲಡ್ಕ ಪ್ರಭಾಕರ್ ಭಟ್ ಹೇಳಿರುವಂತಹ ಅವರ ಹೇಳನಕಾರಿ ಮಹಿಳೆಯರ ಬಗ್ಗೆ, ಅದರ ಬಗ್ಗೆ ಏನು ಹೇಳ್ತಾ ಇಲ್ಲ ಸರ್?
ನಾನು ಈಗ ಹೇಳಿದೆಲ್ಲ, ಈಗ ಸರ್ಕಾರದವರೇ ಅದನ್ನ
ಇಲ್ಲ, ಕಾನೂನಿನಲ್ಲಿ ಈಗ ಜಾತಿ ಹಿನ್ನೆಲೆ
ಹಿಂದೆ ಪಡೆದಾಗ ಕಾನೂನಿನಲ್ಲಿ ಸರ್ಕಾರದವರು ಜಾತಿ ಅವ್ರಿಗೆ ಬೆಲ್ ಆಗ್ಬಿಟ್ಟಿದೆ. ಈಗ ಅವರು ಇಂಟೀರಿಯಂ ಬೆಲ್ ತಗೊಂಡಿದ್ದಾರೆ. ಈಗ ಹೈಕೋರ್ಟ್ನಿಂದ ಬೆಲ್ ಆರ್ಡರ್ ಆಗಿದೆ ಅವರಿಗೆ. ಈಗ ಅವ್ರು ಹೇಳಿದ್ದು ಹೇಳಿಕೆ ಅದು ಎಷ್ಟರ ಮಟ್ಟಿಗೆ ಮುಸಲ್ಮಾನರಿಗೆ ಹಿತಕಾರವಾಗಿದೆ, ಸರ್ಕಾರಕ್ಕೆ ಅಷ್ಟು. ಅದೇ ಹೇಳಿಕೆಯನ್ನ ಬೇರೆ ಸಮಾಜದ ಬಗ್ಗೆ ಯಾವುದೇ ನನ್ನಂತ ಒಬ್ಬ ಮುಖಂಡ ಆಗ್ಲಿ, ಬೇರೆ ಒಂದು ಲೀಡರ್ ಆಗ್ಲಿ ಏನಾದ್ರು ಹೇಳಿದ್ರೆ ಇವತ್ತಿನ ದಿವಸ ಅವನು ಜೈಲಿನಲ್ಲಿ ಇರ್ತಿದ್ದ. ಏನೋ ಮಾಡದಂತ ಜನ 158 ಜೈಲಿಗೆ ತಳ್ಳಿದಂತ ಆ ಕಾಲದ ಸರ್ಕಾರ ಇವತ್ತು ಸುಮ್ ಕುಂತಿದೆ. ಇವತ್ತು Congress ಸರ್ಕಾರದಲ್ಲಿ ಅಧಿಕಾರ ಇದೆ ಅವ್ರ ಹತ್ರ. ಇಂಥ ಹೇಳಿಕೆ ಕೊಟ್ಟವರನ್ನ, ಇಂಥ ಪ್ರಚೋದನಕಾರಿ ಭಾಷೆ ಮಾಡೋರನ್ನ ಅವರು ಸೋಮೋಟೋ ಕೇಸ್ ಮಾಡಿ ಅವ್ರನ್ನ ಜೈಲಿನಲ್ಲಿ ಒಳಗೆ ತಳ್ಳಬೇಕು. ಅದನ್ನೇ ನಮ್ಮ ಮುಸ್ಲಿಂ ಕಮ್ಯುನಿಟಿ ಲೀಡರ್ಸು ಅಪೇಕ್ಷೆ ಮಾಡ್ತಾ ಇದ್ರು ಅದನ್ನ. ಖರೆ ಅದು ಆಗ್ಲಿಲ್ಲ. ಅದನ್ನೇ ಹೇಳ್ತಾ ಇದ್ದೆ ನಾನು ಉತ್ತರ. ನಾವು ವೈಯಕ್ತಿಕ ಉತ್ತರ ಕೊಟ್ರೆ ನಾಳೆ ಈ ಪರಿಸ್ಥಿತಿ ಇವತ್ತು UAP ಕೇಸ್ನಲ್ಲಿ ಹೇಗಿದ್ರಲ್ಲ, ನೀವು ಕಾನೂನು ಕಂಪ್ಲೇಂಟ್ ಕೊಡಬೇಕಾಗಿತ್ತು, ನೀವು ಎಜುಕೇಶನ್ ಯಾಕೆ ಮಾಡಿದ್ರಿ, ಸಾಕಷ್ಟು ನಾನು ಡಿಬೇಟ್ ಮಾಡಿದ್ದೇನೆ. ಸುವರ್ಣ ನ್ಯೂಸ್ ನಲ್ಲಿ ನನ್ನ ಡಿಬೇಟ್ ಸಾಕಷ್ಟು ಆಗಿದೆ. ಅದರಲ್ಲಿ ಇದೇ ಹೇಳಿದ್ರು, ಇಲ್ಲ ಪ್ರಜ್ಞಾವಂತರು ನೀವು ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಕಂಪ್ಲೇಂಟ್ ಮಾಡಿ ಅರೆಸ್ಟ್ ಮಾಡಬೇಕಾಗಿತ್ತು. ಕಂಪ್ಲೇಂಟ್ ಕೊಡೋದ್ರಲ್ಲಿ ಇವರೊಬ್ಬರು ಇದ್ರು, ಆ ನಮ್ಮ ಅಜರ್ ಬೆಳ್ಳರಿ, ಅವರೇ ಮೇನ್ ಕಂಪ್ಲೇಂಟ್ ಕೊಡಕ್ ಹೋದವರು ಅವರು.
ಬೆಲ್ಲರಿ.
ಮತ್ತೆ ಅವ್ರು ಇವತ್ತು ಜೈಲ್ ಸೂಸುವಂತ ಪರಿಸ್ಥಿತಿ ಬಂತಲ್ಲ ನೋಡಿ. ರಕ್ಷಕನೇ ಭಕ್ಷಕನಾದ್ರೆ ಈ ಪರಿಸ್ಥಿತಿ ಆಗ್ತದೆ. ಇವತ್ತಿನ ದಿವಸ ನಾವು ರಕ್ಷಕಂತ ಯಾರು ತಿಳ್ಕೊಂಡು ಓಟ್ ಹಾಕಿದ್ವಲ್ಲ, ಮುಂದಿನ ಕಾಲದಲ್ಲಿ 23, 24ನೇ Election, ಇದು MP election ಆದ್ಮೇಲೆ ನಿಜವಾದ ರೂಪ ಏನನ್ನೋದು ಗೊತ್ತಾಗ್ತದೆ.
ಕಲ್ಲಡ್ಕ ಭಟ್ ಆಗ್ಲಿ ಅಥವಾ ಚಕ್ರವರ್ತಿ ಸೂಲಿಬೆಲೆ ಆಗ್ಲಿ, ಇಂಥವ್ರು ಇಂಥ ಅವಹೇಳನಕಾರಿ ಹೇಳಿಕೆ ಹೇಳಿದಾಗ ನೀವು ಅವ್ರಿಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್? ಇದರಿಂದ ದೇಶ ಉದ್ಧಾರ ಆಗುತ್ತಾ ಅಥವಾ?
ಇಲ್ಲ, ದೇಶ ಏನಾಗ್ತಿದೆ ಅನ್ನೋದು ದೇಶದ ಎದುರಿಗಿದೆ. ನಾವು ಬಾಯಿ ಬಿಚ್ಚಿ ಹೇಳೋಕ್ಕಿಂತನೂ ಅವ್ರ ಹೇಳಿಕೆಗಳಿಂದ ದೇಶ ಏನಾಗ್ತಾ ಇದೆ, ಯಾವ ದಾರಿಗೆ ಹೋಗ್ತಾ ಇದೆ, ನಾವು ಅವ್ರ ಹೇಳಿಕೆ ಎಲ್ಲಿವರೆಗೂ ನಾವು ಅದನ್ನ ಪೇಷನ್ಸ್ ನಮ್ಮದನ್ನ ತಳ್ಕೋಬೇಕು ಅನ್ನುವಂಥದ್ದನ್ನ ಈಗ ನೋಡಿ, ಬೆಳಿಗ್ಗೆ ಎದ್ಮೇಲೆ ಅದೇ ಕೆಲಸ, ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದನ್ನ ಈಗ ನಾನು ಒಂದು ಮಾತು ಹೇಳ್ತೇನೆ. ಎಲ್ಲಿಯವರೆಗೆ ಇವರು ಮುಸಲ್ಮಾನರ ಬೇಯೋದಿಲ್ಲ, ಅವರು Congress ಕಡೆ ಬರುವುದಿಲ್ಲ. ಇವರು ಅವ್ರಿಗೆ ಎರಡು ಒಂದೇ. ನಾನು 10 ಸಲ ಹೇಳಿದ್ದೇನೆ, ಒಂದು ನಾಣ್ಯದ ಎರಡು ಮುಖಗಳು, Congress ಮತ್ತು ಬಿಜೆಪಿ. ಒಬ್ರಿಗೊಬ್ರು ಬೇಕಾಗಿದ್ದಾಗನೇ ಅದು ಸರ್ಕಾರ ನಡೀತು, ಅಂದ್ರೆ ಮಾರ್ಕೆಟ್ನಲ್ಲಿ ಚಲನ ಆಗೋದು. ಎಲ್ಲಿವರೆಗೆ ಇವರು ಬೇಯೋರು ಇರುವುದಿಲ್ಲ, ಅಲ್ಲಿವರೆಗೆ ಮುಸಲ್ಮಾನರು ಒಗ್ಗಟ್ಟಾಗಿ Congress ಗೆ ಓಟ್ ಹಾಕುವುದಿಲ್ಲ.
ಕೊನೆಯದಾಗಿ ಸರ್, ಮುಸಲ್ಮಾನರಿಗೆ ಯಾವ ತರ ಲೀಡರ್ ಬೇಕು?
ಮುಸಲ್ಮಾನರಿಗೆ asaduddin owaisi ಅಂತ ಲೀಡರೇ ಬೇಡಾದಾಗ ಮತ್ತೆ ಎಂತ ಲೀಡರ್ ಬೇಕು ಅಂತ ಅನ್ನೋದು ನನ್ನ ಕೇಳ್ತಾ ಇದ್ರಿ ನೀವು. ಇದು ಭಾರತ ದೇಶದಲ್ಲಿ ಅಂತ ಒಂದು ಲೀಡರ್ ತೋರಿಸ್ಕೊಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಆದ್ಮೇಲೆ asaduddin owaisi ಅವರು ಸಂವಿಧಾನದವಾಗ್ಲಿ ಎಲ್ಲರ ಬಗ್ಗೆ ಮಾತಾಡ್ತಾರೆ. ಬರೇ ಹೆಸರು ಅವರು asaduddin owaisi ಇದೆ ಅಂತ ಹೇಳಿಕೊಂಡು ಅವರನ್ನ ಇವತ್ತು ಒಪ್ಕೋತಾ ಇಲ್ಲ. ಎಷ್ಟೋ ನಾನು ಹಿಂದೂ ಸಮಾಜದ ನನ್ನ ಗೆಳೆಯರು ಹೇಳ್ತಾ ಇದ್ದಾರೆ, ಅದೇ ಮನುಷ್ಯ ನಮ್ಮ ಧರ್ಮದಲ್ಲಿ ಇವತ್ತು ಹುಟ್ಟಿದ್ರೆ ಇವತ್ತು ಅವನು ನಮ್ಮ ದೇಶದ ಪ್ರೈಮ್ ಮಿನಿಸ್ಟರ್ ಆಗ್ತಿದ್ದ ಅಂತ. ಖರೆ ನಮಗೂ ಏಕಿನಿದೆ, ಇವತ್ತಲ್ಲ ನಾಳೆ ಸತ್ಯಕ್ಕೆ ಜಯ ಇದೆ. ಇವತ್ತಲ್ಲ ನಾಳೆ ಈ ಭಾರತ ದೇಶದ ಜನರು ಅವರನ್ನ ಒಬ್ಬ ಲೀಡರ್ ಮತ್ತು ಪ್ರಧಾನಮಂತ್ರಿ ಅಂತ ಹೇಳಿ ಕಬೂಲ್ ಮಾಡೇ ಮಾಡ್ತಾರೆ.
Thank you. Hindi.